Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸೂಪರಾಗಿದ್ದೀರ ಅಂತ ಭಾವಿಸ್ತೀನಿ. ವಿವರ್ಸ್, ಇವತ್ತಿನ ವೀಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇನ್ನೇನು ಜೂನ್ ಬಂತು, ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು, ಜೊತೆಗೆ ಮಳೆಗಾಲ ಕೂಡ ಬಂತು. ಸೊ ಏನಪ್ಪ ಅಂತ ಹೇಳಿದ್ರೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಯೂನಿಫಾರ್ಮ್ ಜೊತೆಗೆ ಶೂ ಕೂಡ ಇರುತ್ತೆ. ಅದರಲ್ಲೂ ಮಳೆಗಾಲ ಬಂತಲ್ವ, ಸೊ ವಾಶ್ ಮಾಡೋಕ್ಕೋದ್ರೆ ಕಷ್ಟ ಆಗತ್ತೆ. ಸೊ ನಾನಿಲ್ಲೊಂದು ಪ್ರಾಡಕ್ಟ್ ತೊಗೊಂಡಿದ್ದೀನಿ. ಸೊ ಆ ಪ್ರಾಡಕ್ಟು ಯಾವ ಥರ ಕೆಲಸ ಮಾಡುತ್ತೆ, ನಿಮ್ಮ ಅಮ್ಮಂದಿರಿಗೆಲ್ಲ ಒಳ್ಳೆ ಈಸಿ ಕೆಲಸ ಮಾಡಿಕೊಡುತ್ತೆ. ಅದೇನಂತ ಆಮೇಲೆ ತೋರಿಸ್ತೀನಿ. ಏನಪ್ಪ ಅಂದರೆ, ಈ ಮಳೆಗಾಲದಲ್ಲಿ ಶೂ ಎಲ್ಲನೂ ಬೇಗ ಡೈಲಿ ಯೂಸ್ ಮಾಡೋದ್ರಿಂದ ಗಲೀಜಾಗ್ಬಿಡುತ್ತೆ. ಆದರೆ ನೋಡಿ, ಇಲ್ಲೊಂದು ಟಿಶ್ಯೂ ಪೇಪರ್ ಥರ ಒಂದು ಕ್ಲಾತ್ ತೊಗೊಂಡಿದ್ದೀನಿ. ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ ನಿಮಗೆ. ಆ ಶೂಗೂ ಈ ಶೂಗೂ ಎಷ್ಟು ಚೆನ್ನಾಗಿ ಕ್ಲೀನ್ ಆಗತ್ತೆ ಅಂತೇಳಿದ್ರೆ, ಸುಮ್ಮನೆ ಹಂಗೆ ಉಜ್ತಾ ಇದ್ರೇ ಈಸಿಯಾಗಿ ಅದು ಕೊಳೆ ಎಲ್ಲನೂ ಹೋಗಿ ಒಳ್ಳೆ ಬ್ರೈಟ್ನೆಸ್ಸು ಕೊಡುತ್ತೆ. ವಾಶ್ ಮಾಡಿದಾಗ ಯಾವ ರೀತಿ ನೀಟಾಗಿರುತ್ತೋ ಅದೇ ಥರ ಕ್ಲೀನಾಗಿರೋದಕ್ಕೆ ಈ ಟಿಶ್ಯೂ ಪೇಪರ್ ಹೆಲ್ಪ್ ಮಾಡುತ್ತೆ. ಸೊ ಇದು ಏನು ಹೇಗೆ ಎತ್ತ ಅಂತ ಆಮೇಲೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ನೋಡಿ. ಏನಪ್ಪ ಅಂದರೆ, ಈ ಮಳೆಗಾಲ ಬಂತು, ದಿನನಿತ್ಯ ಶೂ ಇರೋದ್ರಿಂದ ವಾಶ್ ಮಾಡಿದ್ರೆ ಬೇಗ ಡ್ರೈ ಆಗೋದಿಲ್ಲ. ಹಾಗಂತ ಗಲೀಜಾಗಿ ಹಾಕ್ಕೊಂಡು ಹೋಗೋಕ್ಕೂ ಆಗಲ್ಲ, ನೀಟಾಗಿ ಯೂನಿಫಾರ್ಮಿಟಿ ಇರಬೇಕಲ್ವ. ಸೊ ಆದ್ದರಿಂದ ಈ ಟಿಶ್ಯೂ ಪೇಪರ್ ನಾವು ಯೂಸ್ ಮಾಡೋದ್ರಿಂದ ಯೂನಿಫಾರ್ಮ್ ಜೊತೆಗೆ ಶೂ ಕೂಡ ನೀಟಾಗಿ ಮೇಂಟೈನ್ ಆಗತ್ತೆ. ಈಗ ಮೇಲೇನೂ ಉಜ್ಜಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗತ್ತೆ ಅಂತ ನೋಡ್ತಾ ಇರಿ. ಇದ್ರ ಕಾಸ್ಟ್ ಏನು ಜಾಸ್ತಿನೂ ಕಾಸ್ಟ್ಲಿ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ಇಲ್ಲಿ ನಾನು ಎರಡು ಥರ ಶೂ ತೊಗೊಂಡಿದ್ದೀನಿ. ಪಿಂಕ್ ಕಲರ್ ಶೂ ಇದು, ಆಮೇಲೆ ವೈಟ್ ಶೂ ಕೂಡ ನಾನು ನಿಮಗೆ ಕ್ಲೀನ್ ಮಾಡಿ ತೋರಿಸ್ತೀನಿ. ಯಾವ ಶೂ ಬೇಕಾದರೂ ನೀವು ಇದನ್ನು ಕ್ಲೀನ್ ಮಾಡ್ಕೋಬೋದು. ಶೂನು ಅಂತಲ್ಲ, ಈ ಲೆದರ್ ಬ್ಯಾಗ್ಸ್, ಈ ಲೇಡೀಸ್ಗಂತೂ ಬ್ಯಾಗ್ಸ್ ಎಲ್ಲ ಇದ್ದೇ ಇರುತ್ತೆ. ಸೊ ಯಾವಾಗಲೂ ವಾಶ್ ಮಾಡೋಕ್ಕಾಗಲ್ಲ, ಅಂಥ ಟೈಮಲ್ಲಿ ಈ ಟಿಶ್ಯೂ ಪೇಪರ್ನ ನಾವು ಇಟ್ಕೊಂಡು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡ್ತಿರ್ಬೋದು, ಆ ಟಿಶ್ಯೂ ಪೇಪರ್ ಕಲರ್ ವೈಟ್ ಇದ್ದಿದ್ದು ಕಪ್ಪಗಾಗ್ಬಿಡುತ್ತೆ ನೋಡಿ, ಹೆಂಗಾಗ್ಬಿಡ್ತು ಅಂತ. ಸೊ ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡೋದಕ್ಕೆ ಈ ಟಿಶ್ಯೂ ಪೇಪರು ಹೆಲ್ಪ್ ಮಾಡುತ್ತೆ. ಇದು ವೆಟ್ ಅಂದರೆ ತೇವಾಂಶ ಇರುತ್ತೆ. ಇದು ಏನು ನಾವು ಫೇಸ್ಗೆಲ್ಲ ವೆಟ್ ಕ್ಲಾತ್ ಯೂಸ್ ಮಾಡ್ತೀವಲ್ಲ, ಅದೇ ಥರನೇ ಇದು ಕ್ಲೀನಿಂಗ್ ಯೂಸ್ ಮಾಡೋ ಅಂಥ ವೆಟ್ ಟಿಶ್ಯೂಸ್ ಇದು. ಸೊ ಏನಿಲ್ಲ, ಪ್ರಾಡಕ್ಟ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಶೂ ಶೈನ್ ವೈಪ್ಸ್ ಅಂತ ಸಿಗತ್ತೆ. ಇದು ನಾನು ಮೀಶೋಲಿ ಪರ್ಚೇಸ್ ಮಾಡಿದ್ದು. ಇದರ ಕಾಸ್ಟ್ ಏನು ಜಾಸ್ತಿ ಏನಿಲ್ಲ. ಇದ್ರ ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ಇದು ನೋಡಲಿಕ್ಕೆ ಈ ಮಕ್ಕಳಿಗೆ ವೈಪ್ಸ್ ಎಲ್ಲ ಸಿಗ್ತಾ ಇತ್ತಲ್ವ, ಸೊ ಆ ಥರ ವೈಪ್ಸೇ ಸೇಮ್ ಆ್ಯಸ್ it is ಹಂಗೆ ಇರುತ್ತೆ. ಆದರೆ ಇದು ಕ್ಲೀನಿಂಗ್ ಅಂದರೆ ಅದು ನಮ್ಮ ಸ್ಕಿನ್ ಮೇಲೆ ನಾವು ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ತಾಯಿದ್ರೆ, ಆದರೆ ಇದು ಶೂಸ್, ಬ್ಯಾಗ್ಸ್ ಅಂದರೆ ಥಿಂಗ್ಸ್ ಮೇಲೆ ಕ್ಲೀನ್ ಮಾಡೋದಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ.
ಇದು ನೋಡಿ, ಈ ಥರ ಇರುತ್ತೆ. ಪ್ಯಾಕಿಂಗ್ ಕೂಡ ನಾನು ನಿಮ್ಮ ಮುಂದೆನೇ ಬಿಚ್ತಾ ಇದ್ದೀನಿ. ಸೊ ಈ ಥರ ಒಂದೊಂದು ತೊಗೋಬೋದು, ನೋಡ್ಕೊಳ್ಳಿ, ಒಂದೊಂದು ಎರಡೆರಡು ಬಂದುಬಿಡತ್ತೆ ಇಲ್ಲಿ ಈ ಥರ ಸೇಮ್. ಮತ್ತು ನೋಡಿ, ಅದು ಕ್ಯಾಪೆಲ್ಲ ನೀಟಾಗಿ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಅದು ಎವಾಪ್ರೇಟ್ ಆಗಿಬಿಟ್ಟು ಡ್ರೈ ಆಗೋ ಸಾಧ್ಯತೆ ಇರುತ್ತೆ. ಈಗ ನಾನು ವೈಟ್ ಶೂ ಕೂಡ, ನಮ್ಮದೇನು ಶೂ ಅಷ್ಟೊಂದು ಗಲೀಜಾಗಿಲ್ಲ, ಸ್ವಲ್ಪ ಮಾತ್ರನೇ ಗಲೀಜಾಗಿತ್ತು. ಅಲ್ಲೇ ತೋರಿಸ್ತೀನಿ ನೋಡಿ, ಅಲ್ಲೇ ಗಲೀಜಾಗಿರೋದು ಟಿಶ್ಯೂ ಪೇಪರ್ಗೆ ಅಂಟ್ಕೊಳ್ಳುತ್ತೆ. ತುಂಬಾ ಉಪಯೋಗ ಆಗುತ್ತೆ ಈ ಮಳೆಗಾಲಕ್ಕೆ. ಎಲ್ಲ ಪ್ರತಿಯೊಬ್ಬ ಮನೆಯಲ್ಲಿ ಸ್ಕೂಲ್ ಮಕ್ಕಳಿದ್ದಾರೆ ಅಂದರೆ ಈ ಪ್ರಾಡಕ್ಟು ಯೂಸ್ ಆಗೇ ಆಗತ್ತೆ. ಇದ್ರ ಕಾಸ್ಟ್ ಹೇಳದ್ನಲ್ಲ, ಯಾವುದೇ ರೀತಿ ಜಾಸ್ತಿ ಕಾಸ್ಟ್ಲಿ ಏನಿಲ್ಲ. ಒಂದು 200 ರೂಪಾಯಿ ಒಳಗಡೆನೆ, ಅಂದರೆ ಒಂದು 160 ರೂಪಾಯಿಂದ 150 ರೂಪಾಯಿ ಅಷ್ಟೇ ಆಗತ್ತೆ. ಇನ್ನು ಆಫರಲ್ಲಿ ಬಿಡ್ತಾರೆ, ಇನ್ನೂ ಕಡಿಮೆಗೂ ನಿಮಗೆ ಸಿಗತ್ತೆ. ಹೇಳದ್ನಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಈ ಲಿಂಕ್ನ ಹಾಕಿರ್ತೀನಿ. ಪ್ರತಿಯೊಬ್ಬರ ಮನೇಲಿ ಇದನ್ನು ಇಟ್ಕೊಂಡ್ರೆ ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ಈ ಮಳೆಗಾಲಕ್ಕಂತೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಲೇಸೆಲ್ಲ ಇರುತ್ತಲ್ಲ, ಲೇಸ್ ಮೇಲೇನೂ ಅಷ್ಟೇ ತುಂಬ ಗಲೀಜಾಗಿದೆ, ಸ್ವಲ್ಪ ಪ್ರೆಸ್ ಮಾಡಿ ಉಜ್ಕೊಂಬಿಡಿ. ಸೊ ಈ ಪ್ರಾಡಕ್ಟ್ ಇಟ್ಕೊಂಡು ನಿಮ್ಮ ಕೆಲಸನ ಈಸಿ ಮಾಡ್ಕೊಳ್ಳಿ, ಬೇಗ ಬೇಗ ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಕೊಳ್ಳಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ಥರ ಒಳ್ಳೆ ಒಳ್ಳೆ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.